Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾ ಇದೀನಿ. ಇದು ನಿನ್ನೆಯ ಕಂಟಿನ್ಯೂಷನ್ ವ್ಲಾಗು. ಇನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಇವತ್ತಿನ surprise ಏನು ಅಂತ ಎಷ್ಟೊಂದ್ ಜನ ಎಲ್ಲಾ ತರ ಗೆಸ್ ಮಾಡಿದೀರಾ. surprise ಏನು ಅನ್ನೋದನ್ನ ನೋಡೋಣ ಬನ್ನಿ, ನೀವೇ ನೋಡಿ ಏನು ಅಂತ ನೀವೇ ಹೇಳಿ.
ನೋಡ್ತಾರೆ. ಅಯ್ಯೋ ಹೇಳು, ಏನಾದ್ರು ಹೇಳ್ಬೇಕು. ಹಾ ಹೇಳಿ. ಕಣ್ಣಲ್ಲಿ ನೀರು ಹಾಕ್ತಿದ್ದಾರೆ. ಇಲ್ಲ, ಅವರು ಕಣ್ಣಲ್ಲಿ ನೀರು, ಖುಷಿಗೆ ಖುಷಿಗೆ ಕಣ್ಣಲ್ಲಿ ನೀರು. ಏನು ವಾ ದೇವ್ರೆ.
ನೋಡಿದ್ರಲ್ಲ, surprise ಇದೆ ಅವನಿಗೆ. ಅವನಿಗೆ ಖುಷಿ ತಡೆಯಕ್ ಆಗ್ತಾ ಇಲ್ಲ. ಸೊ ಅದಕ್ಕೆ ಕಣ್ಣಲ್ಲಿ ನೀರ್ ಹಾಕ್ತಿದ್ದಾನೆ. ಅವನು ಲೈಫಲ್ಲಿ ಫಸ್ಟ್ ಟೈಮ್ ನಾವೇನೋ ಒಂದ್ ಗಿಫ್ಟ್ ಕೊಟ್ಟಾಗ ಹತ್ತಿದ್ದು ಅಂತ ನಾನ್ ನೋಡಿರೋಂಗೆ ಅವ್ರ ಪಪ್ಪ ಶಾಕ್ ಆಗ್ಬಿಟ್ರು. ಮೋಸ್ಟ್ಲಿ ನಿದ್ದೆಲಿ ಎಬ್ಬರ್ಸಿದ್ಕೇನೋ ಅಳ್ತಿದಾನೇನೋ ಅಂತ ನಾವ್ ಅನ್ಕೊಂಡ್ವಿ, ಬಟ್ ಇಲ್ಲ, ನಿಜವಾಗ್ಲೂ ಅಲ್ಲ. ಅವ್ನು ಎಷ್ಟೊತ್ತಾದ್ರೂನು ಏನ್ ಮಾತಾಡ್ಬೇಕಂತ ಗೊತ್ತಾಗ್ದೇನೆ ಆ ಒಂಥರ ಬ್ಲಾಂಕ್ ಆಗ್ಬಿಟ್ಟಿದ್ದಾನೆ. ನಿದ್ದೆ ಅಂದ್ರೆ ಪೂರ್ತಿ ನಿದ್ದೆನೂ ಮಾಡಿರ್ಲಿಲ್ಲ. ಅವಾಗ ನಿದ್ದೆ ಹೋಗ್ಬೇಕು ಅಂತ ಇದ್ದ. ನಾವು ಆಚೆ ವಾಕಿಂಗ್ ಹೋಗ್ಬೇಕು, ಅಲ್ಲೋಗೋಣ ಇಲ್ಲೋಗೋಣ ಅಂತ ಎಬ್ಬರ್ಸಿ ಮಾತಾಡಿಸ್ತಾನೆ ಇದ್ದೆ. ಪಾಪ ದೇ ದಿನ ಬೇಗ ಮಲ್ಕೋತಾನೆ, ಯಾಕೆಂದ್ರೆ ಬೆಳಗ್ಗೆ ಸ್ಕೂಲ್ ಇರುತ್ತೆ, ಇಲ್ಲ ಬೆಳಗ್ಗೆ ಓದ್ಕೊಳ್ಳೋದಿರುತ್ತೆ, ಇಲ್ಲ ಕರಾಟೆ ಇರುತ್ತೆ, ಏನಾದ್ರು ಒಂದ್ ಇದ್ದೇ ಇರುತ್ತೆ ಅವನ್ಗೆ. ಸೊ ಹಂಗಾಗಿ ತುಂಬಾ ಖುಷಿ ಆಗ್ಬಿಟ್ಟಿದ್ದಾನೆ. ಅವ್ರ ಪಪ್ಪಂಗೆ thank you ಹೇಳಿದ್ದೆ ಹೇಳಿದ್ದು ನಾನ್ ಹೇಳಿದ್ಕೆ ಅವ್ನ್ಗೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಸೊ ಅವ್ನ್ ಹತ್ತಿರೋದಕ್ಕೆ ನಮ್ಮಿಬ್ರಿಗೂ ಕಣ್ಣಲ್ಲಿ ನೀರ್ ಬಂತು. ನಿಜವಾಗ್ಲೂ ಅವ್ರ ಪಾಪ ತೋರ್ಸ್ಕೊಳಲ್ಲ, ಬಟ್ ನಾನ್ ತೋರ್ಸ್ಕೊಬಿಡ್ತೀನಿ ಕಣ್ಣಲ್ಲಿ ನೀರ್ ಹಾಕಿದ್ರೆ. ಇವಾಗ ಎಡಿಟಿಂಗ್ ಮಾಡ್ಬೇಕಾದ್ರೆ ನನಗೆ ಕಣ್ಣಲ್ಲಿ ನೀರ್ ಬರ್ತಾ ಇತ್ತು. ಆ ಅವನು ಹತ್ತಿದಾನೆ ಅಂದ್ರೆ ಅವನ್ಗೆ ಒಂದ್ ಫೀಲಿಂಗ್ಸ್ ಬರ್ತಿದೆ, ಅಂದ್ರೆ ಮೈಂಡ್ ಮೆಚೂರ್ಡ್ ಆಗ್ತಿದೆ. ನಾವೇನೋ ಒಂದ್ ವಸ್ತು ಕೊಟ್ಟಾಗ ಅದ್ರಿಂದ ಎಷ್ಟು ಶ್ರಮ ಇರುತ್ತೆ ಅನ್ನೋದು ಆ ಕಣ್ಣೀರು ಆ ತೋರ್ಸುತ್ತೆ ಅನ್ನೋದು ನನ್ನ ಅನಿಸಿಕೆ. ಯಾಕೆಂದ್ರೆ ನಮ್ಗೂ ಹಿಂಗೆ ಖುಷಿ ಆಗೋದು, ಏನಾರ ಒಂದು ಚೆನ್ನಾಗಿ ಗಿಫ್ಟ್ ಕೊಟ್ಟಾಗ ಹ್ಮ್ ಎಷ್ಟು ಕಷ್ಟ ಪಡ್ತಾರೆ ಅಪ್ಪ ಅಮ್ಮ ಕೊಡ್ಸೋದ್ರಲ್ಲ ಅನ್ನೋ ಒಂದು, ಹೆಂಗೆ ಎಷ್ಟು ಕಷ್ಟ ಪಟ್ರುನು ಮಕ್ಳಿಗೆ ಅಂತ ಹೇಳ್ಬಿಟ್ಟು ಏನಾರ ಒಂದ್ ಮಾಡ್ತಾರಲ್ಲ ಅನ್ನೋ ಒಂದು ಆ ಖುಷಿ ಇರುತ್ತೆ ಮನ್ಸಲ್ಲಿ. ಸೊ ಇವನ್ಗೂ ಆ ಖುಷಿಗೆ ಕಣ್ಣೀರ್ ಬಂತು ಅಂದ್ರೆ ನಿಜವಾಗ್ಲೂ ಅವನಿಗೆ ಫೀಲಿಂಗ್ಸ್ ಬರ್ತಾ ಇದೆ, ಅಂದ್ರೆ ಮೈಂಡ್ ಮೆಚೂರ್ಡ್ ಆಗ್ತಿದೆ. ಚಿಕ್ಕದ್ರಲ್ಲೆಲ್ಲ ಒಂದ್ ಎರಡ್ ಮೂರ್ ವರ್ಷದಿಂದ ಎಲ್ಲ ಕೊಟ್ಟಾಗ ಖುಷಿ ಪಡ್ತಾ ಇದ್ದ ಅಷ್ಟೇ, ಬಟ್ ಕಣ್ಣೀರ್ ಹಾಕಿದಾನೆ ಅವನು ಅಂದ್ರೆ ಅದ್ರಿಂದ ಅವ್ರ ಪಪ್ಪನ ಶ್ರಮ ಎಷ್ಟಿದೆ ಅನ್ನೋದು ಅವನು ಅರ್ಥ ಮಾಡ್ಕೊಂಡಿದ್ದಾನೆ ಅನ್ನೋದು ನನ್ನ ಅನಿಸಿಕೆ. ಆ ಸೊ ಹಿಂಗೆ ಇದು ನೆಕ್ಸ್ಟ್ ಡೇ ಅಂದ್ರೆ ಮಾರ್ನಿಂಗು ಬೆಳಗ್ಗಿನ ವ್ಲಾಗು ಇದು. ಅಂದ್ರೆ ಮಂಡೇ ಬೆಳಗ್ಗೆ. ಇವತ್ತು ಬೆಳಗ್ಗೆನೆ ಟಿಫನ್ಗೆ ದೋಸೆನ ರುಬ್ಬಿಟ್ಟಿದ್ದೆ ನೆನ್ನೆನೆ. ಸೊ ಹಾಗೆ ಸ್ವಲ್ಪ ಇಲ್ಲಿ ಕಾಫಿ ಬೂಸ್ಟ್ ಅಚ್ಚುಗೆ ಅದೆಲ್ಲ ಮಾಡಿ ಕೊಡ್ತಾ ಇದೆ. ಒಂಥರ ಬೆಳಗ್ಗೆಯಿಂದ ಒಂಥರ ಖುಷಿನ, ಸಂಜೆ ಪೂಜೆ ಮಾಡೋಣ ಸೈಕಲ್ನ ಅಂತ ಹೇಳಿ ಹಂಗೂ ಅನ್ಕೋತಾ ಇದ್ವಿ. ಬೆಳಗ್ಗೆನೆ ಟೈಮ್ ಇರಲ್ವಲ್ಲ, ಸೊ ಹಾಗಾಗಿ ನೋಡ್ಬೇಕು ಏನಾಗುತ್ತೆ ಅಂತ ಹೇಳಿ ಇವಾಗ ಸ್ವಲ್ಪ ಅವನಿಗೆ ಬೂಸ್ಟ್ ಕೊಟ್ಬಿಟ್ಟು ಹಾಗೆ ದೋಸೆ ಹಾಕೋಣ ಅಂತ ಹೇಳಿ ದೋಸೆ ಎಲ್ಲ ಹಾಕ್ತಾ ಇದ್ದೆ. ಸಿಕ್ಕಾಬಟ್ಟೆ ಖುಷಿ ಆಗ್ಬಿಟ್ಟ ಅವನಂತೂ. surprise ಅವನಿಗೆ ಲೈಫಲ್ಲಿ ಈ ತರ ಕರ್ಕೊಂಬಂದು ಈ ತರ ಶಾಕ್ surprise ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಹಾಗೆ ಇಲ್ಲಿ ಸ್ವಲ್ಪ ಕಾಫಿ ಕುಡಿತಾ ಇದ್ವಿ ನಾವು. ನೋಡಿ ಇವಾಗ ತುಪ್ಪ ಕಾಯಿಸಿದ್ದು ಯಾವ ತರ ಆಗಿದೆ ನೋಡಿ, ಎಷ್ಟು ಮರಳು ಮರಳಾಗಿ ಬಂದಿದೆ ಅಂತ ಹೇಳಿ. ತಣ್ಣಗಾದ್ಮೇಲೆ ಅಂದ್ರೆ ನಿನ್ನೆ ಬಿಸಿಲಿ ಸ್ವಲ್ಪ ಸೋಸೋದ್ನಲ್ಲ ಅವಾಗ ಗೊತ್ತಾಗ್ಲಿಲ್ಲ. ಈಗ ನೋಡಿ ಎಷ್ಟು ಚೆನ್ನಾಗ್ ಆಗಿದೆ ಅಂತ. ಮಾತ್ರ ಈ ತರ ಮನೇಲಿ ಮಾಡ್ಕೊಂಡ್ರೆ ಸಿಕ್ಕಾಪಟ್ಟೆ ಎಷ್ಟೊಂದ್ ಜನ ಹೇಳಿದ್ರಿ ತುಪ್ಪ ಬೆಣ್ಣೆ ಎಲ್ಲ ಇಷ್ಟ ಆಗುತ್ತೆ ನಮ್ಗೂ ಅಂತ ಹೇಳಿ. ನೋಡಿ ಈ ತರ ನಮ್ ಕಡೆ ಎಲ್ಲ ಬೆಣ್ಣೆನೆಲ್ಲ ಅಕ್ಕಿ ರೊಟ್ಟಿಗೆ ಹಾಕೊಂಡು ತಿಂತಾ ಇದ್ರೆ ಸಖತ್ತಾಗಿರುತ್ತೆ ಮಾತ್ರ. ಅದ್ರ ಜೊತೆ ಕಾಯಿ ಚಟ್ನಿ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ಸ್ವಲ್ಪ ದೋಸೆಗೆ ಹಾಗೆ ತುಪ್ಪ ಹಾಕ್ಬಿಟ್ಟು ದೋಸೆ ಹಾಕೊಡ್ತಾ ಇದ್ದೆ ಅವನ್ಗೆ. ಆ ಇವತ್ತು ಬೆಳಗ್ಗೆನೆ ವಾತಾವರಣ ಎಲ್ಲ ಒಂಥರ ಮಳೆ, ಒಂಥರ ಬಿಸಿಲು ಆ ತರ ಆಗಿತ್ತು. ಇನ್ನ ಅವನು ಸ್ಕೂಲ್ಗೆ ಹೊರಟ, ಅವನೇ ಹೋಗ್ತಾ ಇದ್ದ. ಯಾಕೆಂದ್ರೆ ಬ್ಯಾಗ್ ಏನ್ ಅಷ್ಟೊಂದ್ ಭಾರ ಇರಲ್ವಲ್ಲ, ಸೊ ಹಾಗಾಗಿ ಒಂದೊಂದ್ಸತಿ ಹೋಗ್ತಾನೆ ಅವನೇನೆ. ಅಲ್ಲೇ ನಿಯರ್ ಇರೋದ್ರಿಂದ ಅಲ್ಲಿ ಸ್ಕೂಲ್ ಕಾಣ್ತಿದ್ದಿಲ್ಲ, ಅದೇ ಸ್ಕೂಲು. ಸೊ ಅವ್ನ್ ಬರೋದ್ನ ನೋಡಿ ಅಲ್ಲಿ ಹೋಗ್ತಿದ್ದಾನೆ, <laughs> ಬಾಯಿ ಮಾಡ್ಕೊಂಡ್ ಹೋಗ್ತಿದ್ದಾನೆ. ನಾನು ಹಿಂದೆ ತಿರುಗ್ಬೇಡ ಹೋಗು ಅಂತ ಹೇಳ್ತೀನಿ, ಆದ್ರೂ ನೋಡೇ ನೋಡ್ತಾನೆ. ನನ್ಗೆ ಭಯ, ಗಾಡಿ ಎಲ್ಲ ಬರ್ತಿರುತ್ತಲ್ಲ, ಸೊ ಹಂಗಾಗಿ ಆದ್ರೂ ಸೈಡಲ್ಲಿ ಹೋಗ್ತಾನೆ, ಆ ಅದೊಂದು ಧೈರ್ಯ. ಈಗ ಹಾಸ್ಪಿಟಲ್ ಅಲ್ಲಿ ಒಂದು ಆಯಿಲ್ ಕೊಟ್ಟಿದ್ರಲ್ಲ, ಆಯುರ್ವೇದ ಹೋಗಿದ್ವಲ್ಲ, ಅದು ಅಪ್ಲೈ ಮಾಡಿ ನೋಡೋಣ ಅಂತ ಹೇಳಿ ಅಪ್ಲೈ ಮಾಡ್ತಾ ಇದ್ದೆ. ಈಗ ತಕ್ಷಣಕ್ಕೆ ರಿಸಲ್ಟ್ ಕೊಡಲ್ಲ, ನಾನು ಇದೇ ಫಸ್ಟ್ ಅಲ್ವಾ ಅಪ್ಲೈ ಮಾಡ್ತಿರೋದು. ಸೊ ಹೀಗಾಗಿ ಅವ್ರು ಹೇಳಿದ್ದಾರೆ ಒಂದ್ ಸ್ವಲ್ಪ ಒಂದ್ ಮೂರ್ ತಿಂಗಳು ಇಲ್ಲ ಒಂದ್ ಎರಡ್ ತಿಂಗಳನ್ನಾರ ಯೂಸ್ ಮಾಡಿ ಏನ್ ಅನ್ಸುತ್ತೆ ರಿಸಲ್ಟ್ ನೋಡಿ ಅಂತ. ನನ್ಗೆ ಜಾಸ್ತಿ ಹೇರ್ ಫಾಲ್ ಏನಾರ ಆದ್ರೆ ಬಿಟ್ಬಿಡ್ತೀನಿ, ಸೊ ಹೀಗಾಗಿ ನೋಡೋಣ ಅಂತ. ಹಾಗೆ ಇಲ್ಲಿ ಒಂದು ಹಾ ಒಂದು ಫೇಸ್ ಪ್ಯಾಕ್ ನ ಹಾಕೊಳ್ಳೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ಇಲ್ಲಿ ಆಲ್ಪ್ಸ್ ಗುಡ್ನೆಸ್ ಅವರ ಬೀಟ್ರೂಟ್ ಪೌಡರ್ ಬರುತ್ತೆ, ಅದನ್ನೇ ನಾನು ಸುಮಾರು ಎರಡು ವರ್ಷ ಮೂರ್ ವರ್ಷದ ಹತ್ರ ಆಯ್ತು ಅನ್ಕೊಳ್ಳಿ. ಆ ಜಾಸ್ತಿ ಈ ತರ ಪೌಡರ್ನ ನಾನು ಪರ್ಪಲ್ ಡಾಟ್ ಕಾಮ್ ಅಲ್ಲೇ ತಗೊಳ್ಳೋಂಥದ್ದು. ಇದು ಮತ್ತೆ ಆಯುರ್ವೇದ ಅಂದ್ರೆ ನ್ಯಾಚುರಲ್ ಆಗಿರೋ ಟರ್ಮರಿಕ್ ಪೌಡರ್ ಬರುತ್ತಲ್ಲ ಅದು, ಮತ್ತೆ ಮುಲ್ ಮುಲ್ತಾನಿ ಮಿಟ್ಟಿ, ಈ ತರ ಎಲ್ಲ ಸುಮಾರಷ್ಟು ಪೌಡರ್ಗಳನ್ನ ಸಹ ಯೂಸ್ ಮಾಡಿದೀನಿ. ಹಾಗೆ ಫೇಸ್ ವಾಶ್ನ ಕೆಲವೊಂದ್ಸತಿ ಯೂಸ್ ಮಾಡ್ತೀನಿ. ಇವ್ರದ್ದೆಲ್ಲ ತುಂಬಾ ಚೆನ್ನಾಗಿರುತ್ತೆ ಮಾತ್ರ, ನನಗೆ ಇಷ್ಟ ಆಗುತ್ತೆ. ಸೊ ಈ ತರ ಪೇಸ್ಟ್ ಮಾಡ್ಬಿಟ್ಟು ಬೀಟ್ರೂಟ್ ಪೌಡರ್ ಇದು ಲಿಪ್ಸ್ ಏನಾದ್ರು ಸ್ವಲ್ಪ ಪಿಂಕ್ ಕಲರ್ ಅಲ್ಲಿ ಬೇಕು ಅಂದ್ರೆ ಸಹ ಹಚ್ಕೋಬಹುದು. ನಾನಿಲ್ಲಿ ಫೇಸ್ಗೆ ಅಪ್ಲೈ ಮಾಡ್ತಾ ಇದೀನಿ, ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ನೀವು ಬೇಕಾದ್ರೆ ನೋಡಿ, ಆ ಟ್ರೈ ಮಾಡಿ ನೋಡಿ. ಬೀಟ್ರೂಟ್ ಪೌಡರ್ ನಾವು ನ್ಯಾಚುರಲ್ ಯಾವ ರೀತಿ ಹಾಕ್ತಿವಲ್ಲ ಸೇಮ್ ಅದೇ ತರನೇ.
ಆ ಅದೇ ತರನೇ ರಿಸಲ್ಟ್. ಇವಾಗ ಒರಿಜಿನಲ್ ಬೀಟ್ರೋಟ್ ಬೀಟ್ರೋಟ್ ನ ಡ್ರೈ ಮಾಡಿ ಪೌಡರ್ ಮಾಡಿ ಹಾಕಿರೋಂಥದ್ದು ತುಂಬಾ ಚೆನ್ನಾಗಿರುತ್ತೆ. ನನ್ಗೆ ಇಷ್ಟ ಇದು. ನೋಡಿ, ಫೇಸ್ಗೆ ಅಪ್ಲೈ ಮಾಡಿದ ತಕ್ಷಣ ಯಾವ ಕಲರ್ ಬರುತ್ತೆ ಅಂತ ಈ ತರ ಆಗುತ್ತೆ. ಇದನ್ನ ಇವಾಗ ಫೇಸ್ಗೆಲ್ಲ ಅಪ್ಲೈ ಮಾಡಿ ಒಂದ್ ಐದ್ ನಿಮ್ ಒಂದ್ ಹತ್ತು ನಿಮಿಷ ಬಿಟ್ರೆ ಸಾಕು, ಕ್ಲೀನ್ ಆಗಿ ಡ್ರೈ ಆಗ್ಬಿಟ್ಟಿರುತ್ತೆ. ಅದಾದ್ಮೇಲೆ ಫೇಸ್ ವಾಶು ಇಲ್ಲಾಂದ್ರೆ ಫ್ರೆಶ್ ಅಪ್ ಆದ್ರೆ ಸರಿ ಹೋಗುತ್ತೆ. ಚೆನ್ನಾಗ್ ಕಾಣಿಸುತ್ತೆ ಮಾತ್ರ. ಫೇಸ್ ಎಲ್ಲ ಒಂಥರ ಗ್ಲೋ ತರ, ಹಾಗೆ ಪಿಂಕ್ ಪಿಂಕ್ ಆಗಿ ಕಾಣ್ತಾ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ. ಹಾಗೆ ಇಲ್ಲಿ ಡಾರ್ಕ್ ಸರ್ಕಲ್ಗೆ ಒಂದು ಪೌಡರ್ ತರ ಕೊಟ್ಟಿದ್ರು ಅಂತ ಹೇಳಿದ್ನಲ್ಲ, ಅದನ್ನು ಅಷ್ಟು ನೀಟಾಗಿ ಪೌಡರ್ ತರ ಮಾಡ್ಕೊಂಡು, ಸಿಕ್ಕಾಬಟ್ಟೆ ಗಟ್ಟಿ ಇದೆ, ಅದನ್ನ ಪೌಡರ್ ತರ ಮಾಡಿ ಹಾಲಲ್ಲಿ ಅರದ್ಬಿಟ್ಟು ಅದನ್ನ ಹಚ್ಕೋಬೇಕು. ಅವಾಗ ನೋಡೋಣ ರಿಸಲ್ಟ್ ಹೇಗ್ ಬರುತ್ತೆ ಏನು ಅಂತ ಗೊತ್ತಿಲ್ಲ. ನಾವು ಟ್ರೈ ಮಾಡಿದ್ಮೇಲೆ ಅಲ್ವಾ ಗೊತ್ತಾಗೋದು. ನಾನು ಏನು ಹಾಕಲ್ಲ ಈ ತರ ಎಲ್ಲ, ಯಾಕೆಂದ್ರೆ ಅದು ಹೋಗಲ್ಲ ಹೋಗಲ್ಲ ಅನ್ಕೊಂಡು ಒಂದು ಏನಿಲ್ಲ ಅಂದ್ರೆ ನಾನು ಒಂದ್ ಹದಿನೈದು ದಿನ ಟ್ರೈ ಮಾಡ್ತೀನಿ, ರಿಸಲ್ಟ್ ಚೆನ್ನಾಗ್ ಬರ್ಲಿಲ್ಲ ಅಂದ್ರೆ ಬಿಟ್ಬಿಡ್ತೀನಿ. ಈ ತರ ಮಾಡಿದೀನಿ. ಎಷ್ಟೊಂದ್ ಜನ ಡಾರ್ಕ್ ಸರ್ಕಲ್ ಬಗ್ಗೆನೇ ಜಾಸ್ತಿ ಹೇಳ್ತಾ ಇದ್ರಿ. ಸೊ ಆಸ್ಪತ್ರೆಗೆ ಹೋಗ್ತಿರ್ಲಿಲ್ಲ, ಯಾಕೆಂದ್ರೆ ಗೊತ್ತು ಹೋಗ್ ಕಮ್ಮಿ, ಒಂದ್ ಎರಡು ಮೂರ್ ಸತಿ ಹೋಗಿರ್ಬೋದೇನೋ ಇಷ್ಟು ವರ್ಷಕ್ಕೆ ನಾನು ಆ ಈ ಡಾರ್ಕ್ ಸರ್ಕಲ್ಗೋಸ್ಕರ ಅಂತ. ಬಟ್ ಯಾವ್ದು ರಿಸಲ್ಟ್ ಸಿಕ್ಕಿಲ್ಲ ಅಂದ್ರೆ ತಕ್ಷಣ ಸಿಗಲ್ಲ, ಬಟ್ ಟ್ರೈ ಮಾಡ್ತಾ ಮಾಡ್ತಾ ಸಿಕ್ಕಿಲ್ಲ ಅಂದ್ರೆ ವೇಸ್ಟ್ ಅಲ್ವಾ ಸುಮ್ನೆ. ಸೊ ಹಂಗಾಗಿ ನಾನು ಟ್ರೈ ಮಾಡಲ್ಲ. ನೋಡೋಣ, ಕೆಲವೊಂದ್ಸತಿ ಕೆಲವೊಂದ್ ಕ್ಲಿಕ್ ಆಗುತ್ತೆ, ಕೆಲವೊಂದ್ಸತಿ ಆಗಲ್ಲ. ನೋಡೋಣ, ಟ್ರೈ ಮಾಡೋಣ. ಇದು ಆಯುರ್ವೇದ, ನಾನು ಇದು ಫಸ್ಟ್ ಟೈಮ್ ಬಂದಿರೋದು, ತಗೊಳ್ತಾ ಇರೋದು ಕೂಡ. ನೋಡೋಣ ಏನಾಗುತ್ತೆ ಅಂತ ಹೇಳಿ ಅಂತ ಹಚ್ಕೊಳ್ತಾ ಇದ್ದೀನಿ ಅಷ್ಟೇ. ಹಾಗೆ ಈಗ ಫ್ರೆಶ್ ಅಪ್ ಆಗಿ ಬಂದ್ಮೇಲೆ ನೋಡ್ಬೋದು ಫೇಸ್ ಯಾವ ತರ ಕಾಣ್ತಿದೆ ನೀವೇ ಹೇಳಿ. ಸ್ವಲ್ಪ ಪಿಂಕ್ ಪಿಂಕ್ ತರ ಅನ್ಸ್ತಿದೆ ನನ್ಗೆ, ಯಾಕೆಂದ್ರೆ ನಾನು ಯಾವಾಗ ಟ್ರೈ ಮಾಡಿದ್ರು ಈ ತರ ಅನ್ಸೇ ಅನ್ಸುತ್ತೆ ನಂಗೆ, ಬೀಟ್ರೋಟ್ ಅಲ್ವಾ. ಸೊ ಹೀಗಾಗಿ ಆ ಸ್ವಲ್ಪ ನಮ್ಗೇನ್ ನಾವು ವೈಟ್ ಆಗ್ಬೇಕು ಅನ್ನೋದು ಏನಿಲ್ಲ, ಇರೋ ಫೇಸ್ ನ ನೀಟಾಗಿ ಇಟ್ಕೊಂಡ್ರೆ ಸಾಕಾಗ್ಬಿಟ್ಟೈತೆ. ಯಾವ್ದೇ ರೀತಿಯಾದ ಪಿಂಪಲ್ ಬೇಡ, ಯಾವ್ದೇ ಆದ ರೀತಿಯಾದ ಡಾರ್ಕ್ ಸ್ಪಾಟ್ಸ್ ಅದು ಇದು ಏನು ಬರೋದ್ ಬೇಡ ಅನ್ನೋದೊಂದು ಅಷ್ಟೇ. ವೈಟ್ ಆಗ್ಬೇಕು, ಇನ್ನೊಂದಾಗ್ಬೇಕು, ಮತ್ತೊಂದೇನಿಲ್ಲ. ನ್ಯಾಚುರಲ್ ಆಗಿ ಇದ್ರ ಗ್ಲೋ ಆಗಿ ಕಾಣ್ಲಿ ಅನ್ನೋ ಒಂದು ಯೋಚನೆ ಮಾಡ್ತಿರ್ತೀವಿ. ಇವಾಗ ಫ್ರೆಶ್ ಅಪ್ ಆಗಿ ಬಂದ ಮೇಲೆ ಆಯಿಲ್ ಎಲ್ಲ ಹಾಕಿ ಫ್ರೆಶ್ ಅಪ್ ಆಗಿ ಬಂದೆ. ನೋಡೋಣ ಯಾವ ರೀತಿ ರಿಸಲ್ಟ್ ಕೊಡುತ್ತೆ ಹೇರ್ ಫಾಲ್ದು ಅಂತ ಹೇಳಿ ನೋಡೋಣ ಅಂತ ಸುಮ್ಮನೆ ಇದ್ದೀನಿ. ಹಾಗೆ ಇದು ಮಧ್ಯಾಹ್ನದ ವ್ಲಾಗು, ಅಂದ್ರೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಧ್ಯಾಹ್ನನೇ ಇಡ್ಲಿ ಮಾಡಿದ್ದೆ. ಇಡ್ಲಿ ಎಲ್ಲ ಮಾಡಾದ್ಮೇಲೆ ಸಂಜೆ ಆ ಸ್ವಲ್ಪ ಪೂಜೆ ಮಾಡೋಣ ಅಂತ ಹೇಳಿ, ಫುಲ್ಲು ಸೈಕಲ್ಗೆ ಹೊಸ ಮೆಂಬರ್ ಅಲ್ವಾ ನಮ್ಮ ಮನೆಗ್ ಬಂದಿರೋರು. ಸೊ ಹಂಗಾಗಿ ನಾವ್ ಏನೇ ಒಂದ್ ವಸ್ತು ತಗೊಂಡ್ರು ಅದನ್ನ ಪೂಜೆ ಮಾಡೇ ಮಾಡ್ತೀವಿ ನಮ್ಮ ಇದ್ರಲ್ಲಿ ನಾವೆಲ್ಲರೂನು. ಆ ನಮ್ಮ ನಾವು ಭಾರತೀಯರ ಸಂಸ್ಕೃತಿಗಳನ್ನ ಎಲ್ಲ ಕಲ್ಚರ್ನೆಲ್ಲ ಬಿಡಕ್ಕಾಗಲ್ವಲ್ಲ. ಸೊ ಹೀಗಾಗಿ ಏನೇ ಒಂದ್ ಹೊಸ ಐಟಮ್ ಬರ್ಲಿ ಮನೆಗೆ, ಅದನ್ನೆಲ್ಲ ಪೂಜೆ ಮಾಡೇ ಮಾಡ್ತೀವಿ. ಸೊ ಇವಾಗ ಸೈಕಲ್ನ ಪೂಜೆ ಮಾಡೋಣ ಅಂತ ಹೇಳಿ ಆ ತಗೊಂಡೋಗ್ತಾ ಇದ್ವಿ. ಅವನಿಗಂತೂ ಸಿಕ್ಕಾಪಟ್ಟೆ ಖುಷಿ, ಒಂದು ಚೂರು ಓಡ್ಸಿರ್ಲಿಲ್ಲ. ಸೊ ಇವಾಗ ತೆಗ್ದು ನಿಲ್ಸಿ ಪೂಜೆ ಸ್ಟಾರ್ಟ್ ಮಾಡ್ಬೇಕು ಈಗ.
ಇಲ್ಲಿ ಸ್ವಲ್ಪ ಟಯರ್ಗೆಲ್ಲ ನೀರ್ ಹಾಕ್ಬಿಟ್ಟು ನಾನು ಸ್ವಲ್ಪ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹಾಗೆ ಹೂವು ಎಲ್ಲ ಹಾಕಿ ಕೊಟ್ರೆ ಫಸ್ಟ್ ಪೂಜೆ ಮಾಡ್ತಾನೆ ಅವನು ಅಂತ ಹೇಳಿ. ಯಾಕೆ ಅಂದ್ರೆ ಓಡ್ಸಾಡ್ತಿರ್ತಾನಲ್ಲ, ಅವನಿಂದನೇ ಶುರು ಆಗ್ಲಿ, ಅವನ ಖುಷಿನ ನೋಡಕ್ ಆಗ್ತಿರ್ಲಿಲ್ಲ. ಬಟ್ ಎಲ್ಲ ಕೇಳ್ತಾ ಇದ್ದ ಎಷ್ಟು ಏನು ಅಂತ, ಅದನ್ನೆಲ್ಲ ನಾವು ತಗೊಬಂದಿದ್ದೆಲ್ಲ ಹೇಳಲ್ಲ. ಬಟ್ ಅವನಿಗೆ ಒಂಥರ ಕ್ಯೂರಿಯಾಸಿಟಿ, ಎಲ್ಲಾರು ಕೇಳ್ದಾಗ ಸ್ಕೂಲಲ್ಲಿ ಹೇಳ್ಬೇಕಾಗುತ್ತೆ ಅಂತೆಲ್ಲ. ಬಟ್ ನಾವು ಅದೆಲ್ಲ ಪ್ರೈಸ್ ಎಲ್ಲ ಅದೆಲ್ಲ ಹೇಳಕ್ ಹೋಗಲ್ಲ. ಸೊ ಹಂಗಾಗಿ ಮಕ್ಳುಗಳಿಗೆ ದೊಡ್ಡ ದೊಡ್ಡ ಗಿಫ್ಟ್ಗಳು ನಾವು ಕೊಟ್ಟಿ ಅಂದ್ರೆ ಬರ್ತಡೆಗೆ ಕೊಡ್ಬೇಕು ಅಂತ ಮಾಡಲ್ಲ. ಯಾಕೆಂದ್ರೆ ಅದನ್ನ ಅಭ್ಯಾಸ ಮಾಡ್ಕೊಬಿಡ್ತಾರೆ, ರೂಢಿ ಮಾಡ್ಕೋತಾರೆ ಅಂತ. ಇದನ್ನು ಅಷ್ಟೇ, ಇವಾಗ ಗಿಫ್ಟ್ ಕೊಟ್ ಗಿಫ್ಟ್ ಅಂದ್ರೆ ಇದನ್ನೊಂದ್ ತಕೊಟ್ಟಿದೀವಿ ಅಂದ್ರೆ ಅದ್ರ ಏನಾದ್ರೂ ನಾವು ಬಯಸ್ತೀವಲ್ವಾ. ಇವಾಗ ಅವರು ಕೇಳಿದ್ನ ನಾವು ಅಪ್ಪ ಅಮ್ಮ ಕೇಳಿದ್ದು, ಆ ಮ-, ಅಲ್ಲ ಮಕ್ಳು ಕೇಳಿದ್ದು ಅಪ್ಪ ಅಮ್ಮ ಮಾಡ್ತೀವಿ ಅಂದ್ರೆ ಹಂಗೇನೆ ಮಕ್ಳುನು ಅದೇ ತರ ರಿಸಲ್ಟ್ ಕೊಡ್ಬೇಕು. ನಾವು ಅದನ್ನೇ ಹೇಳ್ತಾ ಇರ್ತೀವಿ, ಸ್ಕೂಲಲ್ಲಿ ಟಾಪರ್ ಆಗಿ ಬರ್ಬೇಕು, ಏನೇ ಒಂದಾದ್ರೂ ಅಷ್ಟೇ ಎಕ್ಸಾಮ್ ಚೆನ್ನಾಗ್ ಪಾಸ್ ಮಾಡ್ಬೇಕು, ಒಳ್ಳೆ ರಿಸಲ್ಟ್ ತರ್ಬೇಕು ಅಂತ ಹೇಳಿ ಹೇಳ್ತಾ ಇರ್ತೀವಿ. ನಮ್ಮನೇಲೂ ಅಷ್ಟೇ ಹಿಂಗೇನೆ ಇರ್ತಿದ್ದಿದ್ದು ನಮ್ಗೂನು. ಏನಾದ್ರೂ ಒಂದ್ ಕೊಡಿಸ್ತಾರೆ ಅಂತ ನಮಗ್ ಏನ್ ಮಾಡ್ತಾ ಇದ್ರು ಅಂದ್ರೆ ಮುಂಚೆನೆ ಕೊಡಿಸ್ತಾ ಇರ್ಲಿಲ್ಲ, ನೀವು ಫಸ್ಟ್ ಪಾಸ್ ಆಗಿ ಫಸ್ಟ್ ಏನಾದ್ರು ರ್ಯಾಂಕ್ ಬನ್ನಿ ಆಮೇಲೆ ಕೊಡ್ಸೋಣ ಅಂತ ಹೇಳೋರು. ಆ ಬಟ್ ಒಂದೊಂದ್ಸತಿ ಅವ್ರು ಮುಂಚೆನೆ ಕೊಡ್ಸ್ಬಿಡೋರು. ಇಲ್ಲಿ ಅವ್ರ ಪಾಪ ಹ್ಮ್ ಕೊಡ್ಸಿದಾರೆ ಕೊಡ್ಸಿದಾರೆ ಅಂದ್ಮೇಲೆ ಅವನು ಮಾಡೇ ಮಾಡ್ತಾನೆ ಅನ್ನೋ ಒಂದು ನಂಬಿಕೆ, ಹೋಪ್ ಇರುತ್ತೆ. ಸೊ ಹೀಗಾಗಿ ಏನಾದ್ರೂ ಒಂದ್ ಇಟ್ಟಿರ್ತೀವಿ. ಹಾ, ಇಲ್ಲ ಅವನು ಡೈರಿಲ್ ಸಹ ಬರ್ದಿಟ್ಟಿದ್ದಾನೆ, ಅದನ್ನ ನೋಡಿ ಅವ್ರ ಪಾಪ ಸಖತ್ ಕಣ್ಣಲ್ಲಿ ನೀರ್ ತುಂಬ್ಕೊಂಡ್ರು. ಅವನ್ ಬ-, ಬರ್ದಿರೋದು ಡೈರಿಲಿ ಡೇಟು ಟೈಮು ಎಲ್ಲ ಹಾಕಿ ನಮ್ಮಪ್ಪನ ಡ್ರೀಮ್ನ ನಾನು ಆ ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳಿ ಬರ್ದಿದ್ದಾನೆ ಅದನ್ನ ಇಂಗ್ಲಿಷ್ ಅಲ್ಲಿ. ಆ ಸೊ ಅದೊಂದ್ ಸ್ವಲ್ಪ ಹಾರ್ಟ್ ಟಚ್ ಆಯ್ತು. ಅವ್ನ್ ಯಾವತ್ತೂ ಆತರ ಎಲ್ಲ ಬರೆಯೋನಲ್ಲ. ಸೊ ಇವಾಗ ಇವಾಗ ಅವನ್ಗೂ ದೊಡ್ಡವನಾಗ್ತಾ ಆಗ್ತಾ ಇವೆಲ್ಲ ಗೊತ್ತಾಗ್ತಿದೆ ಅನ್ನೋ ಒಂದು ನಮ್ಗೆ ಖುಷಿ. ನೋಡಿ ಈ ರೀತಿಯಾಗಿ ಡೈರಿನ ಬರ್ದಿಟ್ಟಿದ್ದಾನೆ. ಇಷ್ಟೇ ಇವತ್ತಿನ ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. surprise ಇದೇನೆ, ತುಂಬಾ ಗೆಸ್ ಮಾಡಿದ್ರಿ. Thank you ನಿಮ್ಮೆಲ್ಲರಿಗೂ ಒನ್ಸ್ ಅಗೇನ್. ಹಾಗೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye bye.